ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ತಮ್ಮ ಹೆಸರಿನಲ್ಲಿ ಬಸವಣ್ಣನವರನ್ನು ಇಟ್ಟುಕೊಂಡು ಕೀಳು ಮಟ್ಟದ ಹೇಳಿಕೆ ನೀಡುತ್ತಾ ಜನರಿಂದ ಚಪ್ಪಾಳೆ ಗಿಟ್ಟಿಸಿಕೊಳ್ಳಲು ವಿಜಯಪುರದ ಶಾಸಕ Basangouda patil yatnal ಮುಸ್ಲಿಮರನ್ನು ನಿಂದಿಸುತ್ತಿದ್ದಾರೆ. ಪ್ರವಾದಿ ಮೊಹಮ್ಮದ್ ಪೈಗಂಬರರು ಕುರಿತು ಯತ್ನಾಳ್ ಹಗುರವಾಗಿ ಮಾತನಾಡಿದ್ದನ್ನು ಖಂಡಿಸುವುದಾಗಿ muddebihal muslim forum ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಹೇಳಿದರು.
Basangouda patil yatnal ಅವರು ನಮ್ಮ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಪೈಗಂಬರ ಬಗ್ಗೆ ಅವಹೇಳನಕಾರಿ ಮಾತಾಡಿದ ಬಗ್ಗೆ ನಾವು ಖಂಡನೆ ಮಾಡಕ್ಕೆ ಕರೆದೀವಿ. ನಾವು ಇನ್ನೂ ಆದರೂ ಅವನ ಹೆಸರು ಬಸವಣ್ಣ ಬಸವನಗೌಡ ಐತಿ, ಅವನ ಅರ್ಧ ಹೆಸರು ಇನ್ನೂ ಆದ್ರೂ ಯಾರು ಕರಲ್ಲ. ನಾವು ಅವನ ಹೆಸರು ಮೇಲೆ ರಾಜಕೀಯ ಮಾಡೋಕೆ ಭಾಳ ಐತಿ, ನಾವು ರಾಜಕೀಯ ಮಾಡಕ್ಕೆ ಹೋಗುದಿಲ್ಲ, ಬೈಯುವುದಿಲ್ಲ. ಅವ ಏನು ಮಾತಾಡೋದು, ಬರೇ ಮಂದಿ ಚಪ್ಪಲಿ ಹೊಡಿತಾರ ಉದ್ದೇಶದಿಂದ ಮನ್ಸಿಗೆ ಬಂದಂಗೆ ಮಾತಾಡ್ತಾನೆ. ಯಾರು ಬರೋ ಜಾಗಿ ಟೋಪಿ ಹಾಕೋ ಮತ್ತೆ ಬರ್ ಹಾಕೊಂಡವ್ರು ನಮ್ಮ ಮನೆಗೆ ಬರಬೇಡ್ರಿ, ಗಡ್ಡ ಬಿಟ್ಟವರು ನಮ್ಮ ಮನೆಗೆ ಬರಬೇಡ್ರಿ, ಮತ್ತು ನಾವು ಬುರ್ಕ ಹಾಕೊಂಡ್ರು ಮನೆಗೆ ಬರಬೇಡ್ರಿ ಅಂತಾನೆ. ತಾನೇ ಮೂರು ಸಲ ನಮ್ಮ ಮನೆಗೆ ಬಂದಿಗೆ ಮೂರು ಸಲ ಮಟನ್ ತಿಂದು ಹೋಗ್ಯಾನ. ನನ್ನ ಮನೆಗೆ ಬಂದಕ್ಕೇರಿ ನಾನೇ ಒಯ್ದಕ್ಕೆ ತೋಟಕ್ಕೆ ಬುತ್ತಿ ಕೊಟ್ಟು ಬರ್ತಿದ್ದೆ. ಹಿಂದೆ ಮೂರು ಸಲ ಬಂದ ನಮ್ಮ ಜೆ ಡಿ ಎಸ್ ಇದ್ದಾಗ ನಾನೇ ನಮ್ಮ ಮನೆಗೆ ಸ್ವತಃ ಬುತ್ತಿ ಕೊಟ್ಟು ಬಂದಿದ್ದೀನಿ ಟ್ರೈನ್ಗೆ ಹೋಗೋ ಮುಂದೆ. ಅದು ಎಲ್ಲ ಅವರೊಂದು ಇದು ಇದ್ದಾಗ ಚಲೋ ಇದ್ದಾಗ ಅವಶ್ಯಕತೆ ಬಿದ್ದಾಗ ಮುಸ್ಲಿಮರಿಗೆ ಸಪೋರ್ಟ್ ತಗೊಳ್ಳೋದು, ಅವಶ್ಯಕತೆ ಇರ್ಲಾದಾಗ ಹಿಂದೂ ಸಪೋರ್ಟ್. ಹಿಂದೂ ಮಂದಿಗೆ ಏನು ಅವನ ಒಳ್ಳೆ ಕೆಲಸ ಮಾಡೋ ಅಂತ ತೋರಿಸ್ಬೇಕು. ಬರೇ ಚಪ್ಪಾಳೆ ಸಲಾಗ ಬಯ ಬೈದು ಹಿಂದೂ ಮುಸ್ಲಿಂ ಬರೇ ಬೈದು.
ಪಟ್ಟಣದ ಅಂಜುಮನ್ ಇಸ್ಲಾಂ ಕಮಿಟಿ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಮಾತೆತ್ತಿದರೆ ಜಾಳಿಗೆ ಟೋಪಿ ಹಾಕಿಕೊಂಡವರ ಮನೆಗೆ ಬರಬೇಡ್ರಿ, ಗಡ್ಡ ಬಿಟ್ಟವರ ಮನೆಗೆ ಬರಬೇಡ್ರಿ, ಬುರ್ಕಾ ಹಾಕಿಕೊಂಡವರ ಮನೆಗೆ ಬರಬೇಡ್ರಿ ಎಂದು ಹೇಳುತ್ತಾನೆ. ಹಿಂದೆ ಜೆಡಿಎಸ್ನಲ್ಲಿದ್ದಾಗ ನಾನೇ ಮೂರು ಬಾರಿ ಚಿಕನ್ ಊಟ ಕೊಟ್ಟಿದ್ದೇನೆ. ಅವಶ್ಯಕತೆ ಇದ್ದಾಗ ಮುಸ್ಲಿಮರ ಬೆಂಬಲ ತೆಗೆದುಕೊಳ್ಳುವುದು, ಅವಶ್ಯಕತೆ ಇಲ್ಲದಾಗ ಮುಸ್ಲಿಮರಿಗೆ ಬೈಯುವ ಕೆಟ್ಟ ಚಾಳಿ ಯತ್ನಾಳಗಿದೆ ಎಂದು ಏಕವಚನದಲ್ಲಿ ವಾಗ್ದಾಳಿ ನಡೆಸಿದರು. ಯತ್ನಾಳರ ತಾಯಿಯವರ ಬಗ್ಗೆ ಖಾದ್ರಿ ವಕೀಲ ಮಾತನಾಡಿದ್ದನ್ನು ಖಂಡಿಸುವುದಾಗಿಯೂ ಗೊಳಸಂಗಿ ಹೇಳಿದರು. ಮಗ ಮಾಡಿದ ತಪ್ಪಿಗೆ ತಾಯಿಯನ್ನು ಮಧ್ಯೆ ಎಳೆದು ತಂದಿರುವುದನ್ನು ಸಹಿಸಲಾಗದು. ನಮ್ಮ ಧರ್ಮದಲ್ಲಿ ಮತ್ತೊಬ್ಬರನ್ನು ನಿಂದಿಸುವುದನ್ನು ಹೇಳಿಕೊಟ್ಟಿಲ್ಲ ಎಂದು ಹೇಳಿದರು.
ಆ, ಅವ ಮಾಡಿದ ಕುತಂತ್ರ ಸಲಾಗಿ ಅವ್ರ ತಾಯಿಗೆ ನಮ್ಮ ಒಬ್ಬ ಯಾರವ ಖಾದ್ರಿ ವಕೀಲ್ ಅದು ಅದನ್ನು ಖಂಡಿಸುತ್ತೇನೆ. ಅವ ಮಾಡಿದ ಪಾಪಕ್ಕೆ ಅವ್ರ ತಾಯಿ ಏನಂತಿರ್ಬೋದು, ನಮ್ಮ ಮ- ನನ್ನ ಮಗ ರಾಜ್ಯಕ್ಕೆ ಎಂ ನಮ್ಮ ಬಿಜಾಪುರ ಎಮ್ ಎಲ್ ಅದನ, ನನ್ನ ನನಗೆ ಸ್ವಚ್ಛ ಮಾಡ್ತಾ ಒಬ್ಬ ವಕೀಲ ಸ್ವಚ್ಛ ಮಾಡ್ತಾ ಮೇಲೆ ಇದನ್ನೂ ಖಂಡಿಸ್ತೇನೆ. ಇದು ಮಾತಾಡ್ತಪ್ಪ, ನಮ್ಮ ಧರ್ಮದಲ್ಲಿ ಯಾರಿಗೂ ಅವಹೇಳನಕಾರಿ ಕಲಿಸಿಲ್ಲ. ಇಸ್ಲಾಂ ಧರ್ಮದಲ್ಲಿ ಯಾರಿಗೂ ಬೈಬೇಕು, ಆ ಧರ್ಮ ಬೈಬೇಕು, ಈ ಧರ್ಮ ಬೈಬೇಕು ನಮ್ಮಲ್ಲಿ ಇಲ್ಲ.
ಹಿಂದೆ ಸಿಂದಗಿಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸಿದವರು ಯಾರು ಎಂಬುದನ್ನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಮುಂಬರುವ ದಿನಗಳಲ್ಲಿ ಯತ್ನಾಳ್ ವಿರುದ್ಧ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿಕೊಂಡು ಅವರನ್ನು ಬಂಧಿಸಬೇಕು ಎಂದು ಸಭೆ ನಡೆಸಿ ತೀರ್ಮಾನ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಮತ್ತೆ ಈ ಸಿಂದಗಿ ಒಳಗೆ ಪಾಕಿಸ್ತಾನ ಜೆಂಡಾ ಹಾಕ್ದವ್ರು ಯಾರಪ್ಪ? ಇದೇ.
Basangouda patil yatnal ಎಲ್ಲ ಪೇಪರ್ ಬಂದಿದ್ದು, ತಮ್ಮಲ್ಲಿ ಶಕ್ತಿ ಐತಿ, ತಮ್ಮಲ್ಲೇ ಇದು ಐತನಾಗ ಏನು ಮಾಡಕ್ ಹೋಗ್ಬಾರ್ದು. ನಾವು ನಮ್ಮ ಪೈಗಂಬರ ಬಗ್ಗೆ ಅವಹೇಳನಕಾರಿ ತೀವ್ರವಾಗಿ ಖಂಡಿಸುತ್ತೇವೆ. ಮತ್ತು ಅವರಿಗೆ ನಾವು ಇನ್ನೊಮ್ಮೆ ಪೂರ್ವಭಾವಿ ಸಭೆ ಕರೆದಿದ್ದೀರಿ, ಒಂದು ಸ್ಟ್ರೈಕ್ ಮಾಡಿ ಅವನೊಂದು ಸೋಮವಾರ ಕೇಸ್ ಮಾಡ್ಬೇಕಂತ ಎಲ್ಲರೂ ಸಮಾಜದಿಂದ ನಿರ್ಣಯ ಮಾಡ್ತೀವಿ. ನಾವು ಮಾಡಿ ನಾನು ಮಾಡ್ತೀನಿ.
ವಕೀಲ ಎನ್ಆರ್ ಮೊಕಶಿ ಮಾತನಾಡಿ, ಯತ್ನಾಳರಿಗೆ ಈಗ ಯಾವುದೂ ನೆಲೆಯಿಲ್ಲ. ಅದಕ್ಕಾಗಿ ಬಾಯಿ ಚಪಲಕ್ಕಾಗಿ ಮುಸ್ಲಿಮರ ವಿರುದ್ಧ ಮಾತನಾಡುವ ಯತ್ನಾಳರು ತಮ್ಮ ವರ್ತನೆ ತಿದ್ದುಕೊಳ್ಳಬೇಕು. ವಿಜಯಪುರದಲ್ಲಿ ನಡೆದ ಮುಸ್ಲಿಂ ಮುಖಂಡರ ಸಭೆಯಲ್ಲಿ ಯತ್ನಾಳರನ್ನು ಮುಗಿಸುವುದಾಗಿ ಎಲ್ಲೂ ಹೇಳಿಲ್ಲ. ಅವರನ್ನು ಅವರ ಹೇಳಿಕೆಯನ್ನು ಖಂಡಿಸಲಾಗಿದೆಯೇ ಹೊರತು ಅವರನ್ನು ಮುಗಿಸುವುದಾಗಿ ಹೇಳಿಲ್ಲ. ಆದರೆ ಯತ್ನಾಳರ ಕಡೆಯವರೇ ಅದನ್ನು ಹರಿಬಿಟ್ಟು ಗೊಂದಲ ಮಾಡಿಸುತ್ತಿದ್ದಾರೆ ಎಂದು ಹೇಳಿದರು.
ಅಶಾಂತಿ ಇದು ಮಾಡುದು. ಆ ರೀತಿ ನಮ್ಮ ಮುಸ್ಲಿಂ ಸಭೆದೊಳಗೆ ಯಾರೂ ಮಾತಾಡಿಲ್ಲ. ಕೇವಲ ಹದಿನೈದನೇ ತಾರೀಕಿಗೆ ನಾವು ಹೋರಾಟ ಮಾಡೋಣಂತಾನೆ ಮೀಟಿಂಗ್ದೊಳಗೆ ಆಗಿಲ್ಲ.
ಮಾಧ್ಯಮದೊಳಗೆಲ್ಲ ವೈರಲ್ ಆಯ್ತಲ್ಲ ಅದು.
ಅವರು ಇಪ್ಪತ್ತರ ನಂತರ ಮಾಡ್ಬೇಕನ್ನುವಂಥ ವಿಚಾರಧಾರೆ ಅವ್ರದ್ದು. ಅದನ್ನ ಬಿಟ್ಟು ಹದಿನೈದನೇ ತಾರೀಕಿಗೆ ನಾವು ಮಾಡ್ತೇವೆ, ಅದು ಎಲ್ಲಿ ಆಗಿಲ್ಲ, ಆ ಎಲ್ಲಿ ಆಗಿಲ್ಲ. ಇದು ಫೇಕ್ ಇದು ಅದ. ಅದನ್ನ ಇದು ಇದರಲ್ಲಿ ಕೂಡ ಅಶಾಂತಿಯನ್ನು ತಗೊಂಡು ಏನೋ ಈಗ ಉಚ್ಚಾಟನೆ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ನೆಲೆ ಇಲ್ಲ. ಆ ನೆಲೆಯನ್ನು ಕಲ್ಪಿಸ್ಬೇಕು. ಮತ್ತ ಈ ದಾಂಧಲಿ ಎಬ್ಬಿಸ್ಬೇಕನ್ನೋ ಹುನ್ನಾರದಿಂದ ಇವೆಲ್ಲ ಕ್ರಿಯೇಟೆಡ್ ಸರ್, ಬೋಗಸ್. ಇದ್ರೊಳಗೆ ಯಾವುದೇ ಸತ್ಯಾಂಶ ಇಲ್ಲ.
ಮುಖಂಡ ಎಚ್ ಬಿ ಸಾಲಿಮನಿ ಮಾತನಾಡಿದರು. ಮೌಲಾನಾ ಹುಸೇನ್ ಉಮರಿ, ಇರ್ಫಾನ್ ಕೂಡಗಿ, ಅಂಜುಮನ್ ಮಾಜಿ ಅಧ್ಯಕ್ಷ ಅಲ್ಲಾಬಕ್ಷ್ ನಾಯ್ಕೋಡಿ, ಫಾರೂಕ್ ಚೌಧರಿ, ಮಲಿಕ್ ನದಾಫ್, ಸಿರಾಜ್ ಮೊಮಿನ್, ಸಮೀರ್ ಹುಣಸಗಿ, ಹುಸೇನ್ ಮುಲ್ಲಾ ಮೊದಲಾದವರು ಇದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.